ಬೆರಳಿನಲ್ಲಿ ನೆರಿಗೆ ಮೂಡಿದೆಯೇ? ಇದು ಯಾವ ರೀತಿಯ ಕಾಯಿಲೆಯ ಲಕ್ಷಣ ನಾವು ಹೇಳ್ತೇವೆ. ಪಾತ್ರೆ ತೊಳೆಯುವ ಅಥವಾ ನೀರಿನಲ್ಲಿ ಹೆಚ್ಚು ಹೊತ್ತು ಬೆರಳುಗಳು ಮುಳುಗಿಯೇ ಇರುವ ಕೆಲಸದ ಬಳಿಕ ಬೆರಳುಗಳ ತುದಿಗಳನ್ನು ಗಮನಿಸಿ. ಈ ಭಾಗದಲ್ಲಿ ಚರ್ಮ ನೆರೆಗಟ್ಟಿರುತ್ತೆ. ಬೆರಳುಗಳು ಒಣಗುತ್ತಾ ಬಂದಂತೆ ಈ ನೆರಿಗೆಗಳು ಮಾಯವಾಗುತ್ತೆ. ನಿಮ್ಮ ಅಂಗೈ ಮತ್ತು ಪಾದಗಳ ಚರ್ಮ ಹೆಚ್ಚು ದಪ್ಪನಾಗಿದ್ದು ನೀರನ್ನು ಹೀರಿಕೊಂಡು ಹಿಗ್ಗುತ್ತವೆ ಹಾಗೂ ಈ ನೆರಿಗೆಗಳು ಮೂಡುತ್ತೆ. ಒಂದು ವೇಳೆ ಈ ಸ್ಥಿತಿ ಬೆರಳುಗಳು ಒಣಗಿದ ಬಳಿಕವೂ ಮಾಯವಾಗದೆ ಸದಾ ಹಾಗೆ ಇದ್ರೆ ಇದಕ್ಕೆ ರಿಂಕ್ಲಿ ಫಿಂಗರ್ಸ್ ಎಂದು ಕರಿತೇವೆ. ಈ ನೆರಿಗೆಗಳು ಕಂಡುಬಂದ ತಕ್ಷಣವೇ ಸೂಕ್ತ ಚಿಕಿತ್ಸೆ ಪಡೆಯುವುದು ಅಗತ್ಯವಾಗಿದೆ. ಈ ಸ್ಥಿತಿಗೆ ಏನು ಕಾರಣ ಹೇಳ್ತೇವೆ. ನೆರೆಗೊಂಡ ಬೆರಳು ಒಂದು ನರ ಸಂಬಂಧಿ ತೊಂದರೆಯಾಗಿದೆ. ಬೆರಳುಗಳ ತುದಿಯಲ್ಲಿರುವ ನರಾಗ್ರಗಳು ಸಪೂರವಾಗುವಂತೆ ಮೆದುಳಿನಿಂದ ಪಡೆದ ತಪ್ಪು ಸಂಕೇತದ ಪರಿಣಾಮದಿಂದ ಬೆರಳುಗಳ ತುದಿ ಭಾಗದಲ್ಲಿ ಜಾಗ ತೆರವಾಗುತ್ತೆ ಹಾಗೂ ನೆರಿಗೆ ಮೂಡಿಸುತ್ತೆ. ಸಾಮಾನ್ಯವಾಗಿ ಇಡೀ ದಿನ ನೀರಲ್ಲಿ ಕೈ ಮುಳುಗಿಸಿಕೊಂಡೇ ಇರುವ ಉದ್ಯೋಗದಲ್ಲಿರುವ ವ್ಯಕ್ತಿಗಳಿಗೆ ಈ ತೊಂದರೆ ಆವರಿಸೋದು ಸಾಮಾನ್ಯವಾಗಿದೆ. ನೆರೆಗೊಂಡ ಬೆರಳುಗಳಿಗೆ ಈ ಕೆಳಕಂಡ ಸ್ಥಿತಿ ಕಾರಣ ಆಗ್ಬೋದು. ಮೊದಲಿಗೆ ನಿರ್ಜಲೀಕರಣ. ನಿರ್ಜಲೀಕರಣ ಪರಿಣಾಮವಾಗಿ ತ್ವಚೆಯು ಒಣಗುತ್ತೆ ಹಾಗೂ ಒಣಗಿದ ಬಾಯಿ, ತಲೆನೋವು, ಬೀರಿದ ತುಟಿಗಳು ಮತ್ತು ತಲೆ ತಿರುಗುವುದು, ದ್ವಂದ್ವಕ್ಕೊಳಗಾಗುವುದು, ಚರ್ಮದಲ್ಲಿ ತುರಿಗೆ ಹೀಗೆ ಮೊದಲಾದ ಪ್ರಾಬ್ಲಮ್ಸ್ ಕಂಡುಬರುತ್ತೆ. ಮಧುಮೇಹ. ಒಂದು ವೇಳೆ ರಕ್ತದಲ್ಲಿ ಹೆಚ್ಚಿನ ಪ್ರಮಾಣ ಸಕ್ಕರೆ ಕಂಡುಬಂದರೆ ಇದರ ಪರಿಣಾಮವಾಗಿಯೂ ನೆರೆಗೊಂಡ ಬೆರಳಿನ ಸ್ಥಿತಿ ಎದುರಾಗಬಹುದು. ಎಕ್ಸಿಮಾ. ಇದೊಂದು ಬಗೆಯ ಚರ್ಮ ವ್ಯಾಧಿಯಾಗಿದ್ದು ಇದರಿಂದ ಚರ್ಮದ ಉರಿಯೂತ, ತುರಿಕೆ, ಚರ್ಮ ಕೆಂಪಗಾಗುವುದು, ಚಿಕ್ಕ ಚಿಕ್ಕ ಗುಳ್ಳೆ ಏಳುವುದು ಮೊದಲಾದವುಗಳು ಎದುರಾಗುತ್ತೆ. ರೆನಾಲ್ಡ್ಸ್ ಕಾಯಿಲೆ. ಈ ಕಾಯಿಲೆ ದೇಹದ ಅತಿ ಸೂಕ್ಷ್ಮ ಅಂಗಗಳಿಗೆ ರಕ್ತ ಪೂರೈಸುವ ನಮ್ಮ ನರವ್ಯವಸ್ಥೆಯ ಅತಿ ಕಿರಿಯ ಕವಲುಗಳ ಮೇಲೆ ಪ್ರಭಾವ ಬೀರುತ್ತೆ. ಅತಿಯಾದ ಶೀತದಲ್ಲಿ ಹೆಚ್ಚು ಕಾಲ ಕಳೆಯುವ ವ್ಯಕ್ತಿಗಳಿಗೆ ಈ ಸ್ಥಿತಿ ಎದುರಾಗುತ್ತೆ ಹಾಗೂ ಬೆರಳುಗಳಲ್ಲಿ ಸೂಜಿ ಚುಚ್ಚಿದಂತಹ ಅನುಭವ ಮತ್ತು ಸಂವೇದನೆ ಇಲ್ಲದಂತಾಗುತ್ತೆ. ಥೈರಾಯಿಡ್ ಗ್ರಂಥಿಯ ಏರುಪೇರು. ಈ ತೊಂದರೆ ಇರುವ ವ್ಯಕ್ತಿಗಳಿಗೆ ಬೆರಳುಗಳ ತುದಿಗಳಲ್ಲಿ ನೆರಿಗೆ ಹಾಗೂ ಚರ್ಮ ಕೆಂಪಗಾಗಿ ಉರಿ ಆವರಿಸುವುದು. ಈ ಸಂಕುಚಿತ ಪರಿಣಾಮದಿಂದಲೂ ಬೆರಳುಗಳಲ್ಲಿ ನೆರಿಗೆಗಳು ಮೂಡುತ್ತೆ. ಲಿಂಫೆಡಿಮಾ. ನಮ್ಮ ದೇಹದ ದುಗ್ರಂಥಿಗಳ ಪರಿಚಲನೆಯಲ್ಲಿ ಯಾವುದೇ ತಡೆಯುಂಟಾದರೆ ಕೈ ಮತ್ತು ಕಾಲುಗಳು ಊದಿಕೊಳ್ಳುತ್ತೆ. ಇದರ ಪರಿಣಾಮದಿಂದಾಗಿ ಕೈಕಾಲುಗಳ ತುದಿ ಭಾಗದಲ್ಲಿ ಬೆರಳುಗಳಲ್ಲಿ ನೆರಿಗೆ ಮೂಡುತ್ತೆ.
ವೈದ್ಯರನ್ನು ಯಾವಾಗ ನೀವು ಕಾಣಬೇಕು?
ಒಂದು ವೇಳೆ ನೀರಿಗೆ ಹೆಚ್ಚು ಹೊತ್ತು ಕೈ ಒಡ್ಡಿದ ಕಾರಣದಿಂದ ಈ ಸ್ಥಿತಿ ಎದುರಾಗಿದ್ರೆ ಇದಕ್ಕೆ ಆತಂಕ ಪಡುವ ಕಾರಣವಿಲ್ಲ. ಕೈ ಒಣಗುತ್ತಿದ್ದಂತೆ ನೆರಿಗೆಗಳು ಮಾಯವಾಗುತ್ತೆ. ಒಂದು ವೇಳೆ ನೀರಿಗೆ ಕೈ ಒಡ್ಡದೇ ಇದ್ದರೂ ಈ ನೆರಿಗೆ ಕಂಡು ಬಂದರೆ ಇದಕ್ಕೆ ಯಾವುದೋ ಅನಾರೋಗ್ಯ ಕಾರಣವಾಗಿರ್ಬೋದು ಹಾಗೂ ತಕ್ಷಣವೇ ವೈದ್ಯರ ಸಲಹೆ ಪಡೆಯಿರಿ. ಈ ಸ್ಥಿತಿ ಬರದೇ ಇರಲು ಏನು ಮುನ್ನೆಚ್ಚರಿಕೆ ಕೈಗೊಳ್ಳಬೇಕು ಅಂದರೆ, ಮೊದಲಿಗೆ ಪಾತ್ರೆ, ಬಟ್ಟೆ ಮೊದಲಾದವುಗಳನ್ನು ತೊಳಿಬೇಕಾದ್ರೆ ರಬ್ಬರ್ ಕೈ ವಸ್ತುವನ್ನು ತೊಟ್ಕೊಳ್ಳಿ. ನಿರ್ಜಲೀಕರಣಕ್ಕೆ ಒಳಗಾಗದೇ ಇರಲು ಸಾಕಷ್ಟು ನೀರು ಕುಡಿಯಿರಿ.
ಒಂದು ವೇಳೆ ಕಾಯಿಲೆಯ ಲಕ್ಷಣಗಳು ಉಲ್ಬಣಗೊಂಡಿರುವುದು ಕಂಡುಬಂದರೆ ವೈದ್ಯರು ಹಸ್ತ ಮತ್ತು ಪಾದಗಳ ರಕ್ತನಾಳಗಳು ತೆರೆದುಕೊಳ್ಳಲು ಔಷಧಿಗಳನ್ನು ನೀಡಬಹುದು. ಮಧುಮೇಹಿಗಳು ತಮ್ಮ ರಕ್ತದಲ್ಲಿನ ಗ್ಲೂಕೋಸ್ ಮಟ್ಟವನ್ನು ಆರೋಗ್ಯಕರ ಮಟ್ಟದಲ್ಲಿರಿಸಿ ಹಾಗೂ ಸದಾ ನಿಮ್ಮ ತ್ವಚೆಯನ್ನು ಒಣದಾಗಿಸಿ ಇರಿಸಿ. ಯಾವುದೇ ಬಗೆಯ ಸೋಂಕಿಗೆ ಒಳಗಾಗದಂತೆ ಎಚ್ಚರಿಕೆ ವಹಿಸಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.